ಮಗು ಕೋದಂಡು, ರಾಷ್ಟ್ರಪತಿಗಳು ನಿನಗೆ ಕರುಣೆ ತೋರಿಸ್ತಿಲ್ಲಪ್ಪ. ಬರೋ ಏಪ್ರಿಲ್ ಒಂದನೇ ತಾರೀಕು ನಿನಗೆ ಗಲ್ಗೇರಿಸ್ತಾರೆ.
ನಾನು ನಮ್ಮ ತಂದೆ ಕಾರ್ಯ ಮಾಡಬೇಕಾದ್ದು ಕೂಡ ಅದೇ ದಿನ ಅಲ್ವಾ?
ಹೌದಪ್ಪ.
ಅವತ್ತೇ ಅವತ್ತೇ ನಾನು ನಮ್ಮ ತಂದೆ ಆಸ್ತಿನ ಕಾವೇರಿಗೆ ಸೇರಿಸ್ತೀನಿ. ಅದೇ ದಿನ ನಮ್ಮ ತಂದೆನ ಕೊಂದೋನ್ನ ಕೊಲ್ತೀನಿ. ನನ್ನ ಗಲ್ಲು ಗಂಬಕ್ಕೆ ಹತ್ಸು ಕಾಯ್ತಾ ಇರೋನ್ನ ಚಟ್ಟಕ್ಕೇರಿಸ್ತೀನಿ.
ಅರೆ
ಹಲೋ
ಅಣ್ಣಯ್ಯ, ನಾನು ಪಿ ಕೆ ಮಾತಾಡ್ತಾ ಇದ್ದೀನಿ.
ಹಾಂ ಹೇಳಿ, ನಾನು ವಿಜಯ್ ಮಾತಾಡ್ತಾ ಇದ್ದೀನಿ.
ಕಸ್ತೂರಿಗೆ ಪೇನ್ ಸ್ಟಾರ್ಟ್ ಆಯ್ತು ಅಂತ ಸಿಟಿ ಆಸ್ಪತ್ರೆಗೆ ಕರ್ಕೊಂಡ್ ಬಂದಿದ್ದೀನಿ. ಇಲ್ಲಿ ಡಾಕ್ಟರ್ ಅರ್ಜೆಂಟ್ ಆಗಿ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಚೆಲುವಣ್ಣ ಎಲ್ಲ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ನಿಂಗೆ ಫೋನ್ ಮಾಡಿದೆ.
ಸರಿ ಸರಿ, ಗಾಬರಿ ಆಗ್ಬೇಡ, ನಾನೀಗ ಬರ್ತಾ ಇದ್ದೀನಿ.
My dear son, any problem?
Yes dad. Chota problem.
ಏನದು?
ಚೆಲುವನ್ ತಂಗಿಗೆ ಆಪರೇಷನ್.
ಚೆಲುವನ? ಯಾರದು?
ಲೋಪಿಕೆ ಕಸ್ತೂರಿ ಆಗಿದ್ದಾಳೆ.
ಅರ್ಜೆಂಟಾಗಿ ಆಪರೇಷನ್ ಮಾಡ್ಬೇಕಂತೆ, ಈ ಮೆಡಿಸಿನ್ ತರಬೇಕು.
ನಾನು ಹೋಗ್ತಾ ಇರ್ತೀನಿ, ನೀವು ಅಲ್ಲೇ ಇರು.
ಓಕೆ.
ಕಸ್ತೂರಿ ಅನ್ನೋ ಪೇಷಂಟ್ ಎಲ್ಲಿದ್ದಾರೆ?
ವಾರ್ಡ್ ನಂಬರ್ ಇಪ್ಪತ್ತು.
ಡ್ಯಾಡಿ ನೀವು ಇಲ್ಲೇ ರೀ, ನಾನು ನೋಡ್ಕೊಂಬರ್ತೀನಿ.
ಸಾರಿ.
ನಿಮ್ಗೇನಾಗ್ಲಿಲ್ಲ ತಾನೆ?
ಇಲ್ಲ ವಿಜಯ್, ನೀನು ಈ ಡ್ರೆಸ್ಸಲ್ಲಿ?
ಏಯ್ ಕೋದಂಡ,
<laughs> ನಿನ್ ತಂಗಿ ಉಳಿಬೇಕು ಅನ್ನೋದಾದ್ರೆ ನೀನೊಂದ್ ಸಣ್ಣ ಸಹಾಯ ಮಾಡ್ಲೇಬೇಕು.
ಏನದು?
ಇಲ್ಲಿಗೆ ಬರೋದಕ್ ಮುಂಚೆ ನಿನ್ ತಂಗಿ ಇದ್ದ ಆಸ್ಪತ್ರೆನಲ್ಲಿ ಒಂದು ಜೀವ ಉಳಿಸ್ದೆ. ಅವನು ನಮ್ಮ ಶತ್ರು. ಯಾವ ಕೈನಲ್ಲಿ ಅವನ ಜೀವ ಉಳಿಸ್ತೀಯೋ ಅದೇ ಕೈನಲ್ಲಿ ಅವನಿಲ್ಲಿ ಕರ್ಕೊಂಬರ್ಬೇಕು.
ನಾನ್ ಸತ್ರು ನೀವು ಹೇಳಿದ ಕೆಲಸ ಮಾಡೋದಿಲ್ಲ.
ನಿನ್ ತಂಗಿ ಸತ್ರೆ
ನೋ,
ಬೇಗ ಕರ್ಕೊಂಡ್ ಬಾ, ಟೈಮ್ ಇಲ್ಲ.
ಕರ್ಕೊಂಬರ್ತೀನಿ. ಪ್ರತಾಪ್, ಪ್ರತಾಪ್, I Pratap ಎಲ್ಲಿ? ಐ ಪ್ರತಾಪ್ ಎಲ್ಲಿ? ಐ ಅವನಲ್ಲಿ? I I ಎಲ್ಲಿ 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 ಆ ಪ್ರತಾಪ್ ಎಲ್ಲಿ? ಹಾ? I I ಎಲ್ಲಿ ಆ ಪ್ರತಾಪ್ ಎಲ್ಲಿ? ಅವನಲ್ಲಿ?
ಮಗು, ನನ್ ಮಗು, ಪಾಪು, ನನ್ ಪಾಪು. ಇಷ್ಟು ದಿವಸ ನನ್ ಬಿಟ್ಟು ಎಲ್ಲೋಗಿದ್ಯಪ್ಪ ಪಾಪು, ನನ್ ಪಾಪು, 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 ನನ್ ಮಗ,
ಲಕ್ಷ್ಮಿ, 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 ನೀನು ಮಾತಾಡ್ತಾ ಇದೀಯಾ?
ಮಗ, ನಮ್ ಮಗ.
ಹೌದು ಲಕ್ಷ್ಮಿ, ನಮ್ಮ ಮಗ ವಿಜಯ್. ವಿಜಯ್, ಏನಪ್ಪ ಇದಲ್ಲ?
ನಾನು ವಿಜಯ್ ಅಲ್ಲ, ಚೆಲುವ. ಬನ್ನಿ.
ಏನಪ್ಪ ಇದು?
ಅಮ್ಮ, ಅಮ್ಮ. ಏ ಚೆಲುವ, ಏನಾಯ್ತು? ಅವ್ರು ಯಾರು ಅನ್ಕೊಂಡಿದ್ಯಾ? ಯಾರಾದ್ರೆ ನನಗೇನು, ಮೊದ್ಲು ಇವನನ್ನ ಎಳ್ಕೊಂಡೋಗಿ ಆ ಕೋದನ್ನ ಎದುರಿಗೆ ಬಿಸಾಕ್ಬೇಕು. ಇಲ್ಲಿದ್ರೆ ನನ್ನ ತಂಗಿ ಜೀವ ಉಳಿಯಲ್ಲ. ಚೆಲುವ, ಅವ್ರನ್ನ ಬಿಟ್ಬಿಡು, ಅವ್ರು ನನ್ನ ತಂದೆ ಕಣೋ.
ವಿಜಯ್, ಇವನ್ ದಾರಿಗಡ್ಡ ಬರ್ಬೇಡ. ಇವನ್ ಕರ್ಕೊಂಡು ಹೋಗ್ತಿರೋದು ನಿನ್ ತಂದೆನೆ ಮಾತ್ರ ಅಲ್ಲ, ಇವನ್ ತಂದೆನೂ ಕೂಡ.
ಹತ್ ನಿನ್ನ ಹಳೆ, ನಾನು ನಿನ್ ಮಗ ಒಂದೇ ತರ ಇದೀವಿ ಅಂತ ಅಪ್ಪನು ನಾಟಕ ಶುರು ಮಾಡ್ಬಿಟ್ಯಾ?
ಇದು ನಾಟಕ ಅಲ್ಲಪ್ಪ, ನಾಟಕ ಅಲ್ಲ. ಇಪ್ಪತ್ತೈದು ವರ್ಷದಿಂದ ಯಾವ ಡಾಕ್ಟ್ರಿಂದನೂ ವಾಸಿ ಮಾಡೋಕ್ಕಾಗದೇ ಇದ್ದಿದ್ದ ಕಾಯಿಲೆನ ಮಗನ ನಿನ್ನ ಮಮತೆ ಮಮಕಾರ ವಾಸಿ ಮಾಡ್ಬಿಡ್ತಲ್ಲಪ್ಪ. ಚೆಲುವ, ಚೆಲುವ, ನಿಜವಾಗ್ಲೂ ನೀನ್ ನನ್ನ ಮಗನೇ ಕಣಪ್ಪ, ನನ್ನ ಮಗ ಕಣೋ.